ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಸ್ವ ಸಮುದಾಯದಿಂದಲೇ ಶುರುವಾಗಿದೆ ಜಿಗಜಿಣಗಿ ಹಠಾವೋ ಅಭಿಯಾನ. ಲೋಕಸಂಗ್ರಾಮದಲ್ಲಿ ಕಮಲ ಪಕ್ಷಕ್ಕೆ ಬೀಳುತ್ತಾ ಭಾರಿ ಗುನ್ನ. ಪಿಯುಸಿ ಪರೀಕ್ಷೆಯಲ್ಲಿ ನಕಲು ಮಾಡುತ್ತಿದ್ದ 10 ವಿದ್ಯಾರ್ಥಿಗಳನ್ನು ಉಪವಿಭಾಗಾಧಿಕಾರಿಯಿಂದ ಡಿಬಾರ್. ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಜ್ಞಾನಭಾರತಿ ಪರೀಕ್ಷಾ ಕೇಂದ್ರದಲ್ಲಿ ಘಟನೆ. ಹಾಲಿ ಸಂಸದ ರಮೇಶ್ ಜಿಗಜಿಣಗಿ ಜಿಲ್ಲೆಗೆ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ತಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಯಾರು, ಪಕ್ಷದ ಚಿಹ್ನೆ ಏನು ಅಂತ ಗೊತ್ತಿರದ ಅಭ್ಯರ್ಥಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಮಹಿಳಾ ಬ್ಯಾಂಕ್ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. Vijayapura ಜಿಲ್ಲೆಯ ಲೋಕಸಂಗ್ರಾಮದಲ್ಲಿ ಕಮಲ ಪಕ್ಷಕ್ಕೆ ಏಟಿನ ಮೇಲೆ ಏಟು ಬೀಳುವ ಲಕ್ಷಣಗಳು ಗೋಚರವಾಗ್ತಿವೆ. ಹಾಲಿ ಸಂಸದ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ವಿರುದ್ಧ ಸ್ವಪಕ್ಷದ ಶಾಸಕರೇ ಕತ್ತಿ ಮಸೆಯೋಕೆ ಶುರು ಮಾಡಿದರೆ, ಮತ್ತೊಂದೆಡೆ ಸ್ವಸಮುದಾಯದಲ್ಲೇ ಭಾರಿ ವಿರೋಧ ಶುರುವಾಗಿದೆ. ದಲಿತ ಸಮುದಾಯದಿಂದ ಜಿಗಜಿಣಗಿ ಹಠಾವೋ ವಿಜಯಪುರ ಬಚಾವೋ ಅಭಿಯಾನ ಶುರುವಾಗಿದ್ದು, ಜಿಗಜಿಣಗಿ ವಿರುದ್ಧ ಸ್ಪರ್ಧೆಗೂ ಸಿದ್ಧತೆ ನಡೆಯುತ್ತಿದೆ. ಈ ಕುರಿತು ವರದಿ ಇಲ್ಲಿದೆ ನೋಡಿ. ವಿಜಯಪುರ ಲೋಕಸಭಾ ಕ್ಷೇತ್ರ ಅಂದ್ರೆ ಪಕ್ಕಾ ಬಿಜೆಪಿಯ ಭದ್ರಕೋಟೆ ಅನ್ನೋ ಮಾತಿದೆ. ಆದ್ರೆ ಜಿಲ್ಲೆಯಲ್ಲಿ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಈ ಚುನಾವಣೆಯಲ್ಲಿ ಬಿಜೆಪಿಗೆ ಏಟಿನ ಮೇಲೆ ಏಟು ಬೀಳುವ ಲಕ್ಷಣಗಳು ಗೋಚರಿಸುತ್ತಿದೆ. ಬಿಜೆಪಿ ಅಭ್ಯರ್ಥಿಯಾಗಿರುವ ಹಾಲಿ ಸಂಸದ ಹಾಗೂ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ವಿರುದ್ಧ ನಗರ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಕೆಂಡ ಕಾರುತ್ತಿದ್ದಾರೆ. ಇದನ್ನ ಹೊರತುಪಡಿಸಿ ದಲಿತರಲ್ಲೇ ಜಿಗಜಿಣಗಿ ವಿರುದ್ಧ ಅಸಮಾಧಾನ ವ್ಯಕ್ತವಾಗಿದೆ. ಅದರಲ್ಲೂ ಅವರ ಸಮುದಾಯದಲ್ಲಂತೂ ಜಿಗಜಿಣಗಿಗೆ ಸೋಲಿಸಲು ರಣತಂತ್ರ ರೂಪಿಸಲಾಗುತ್ತಿದೆ. ಈಗಾಗಲೇ ದಲಿತ ಸಮುದಾಯದ ಕೆಲ ಮುಖಂಡರು ಜಿಗಜಿಣಗಿ ಹಠಾವೋ ವಿಜಯಪುರ ಬಚಾವೋ ಘೋಷಣೆ ಅಡಿಯಲ್ಲಿ ಅಭಿಯಾನ ಶುರು ಮಾಡಿದ್ದಾರೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಸಮುದಾಯದ ಪ್ರತಿನಿಧಿಯಾಗಿ ರಾಜು ಪಡ್ಗಾನೂರ್ ಅನ್ನೋರನ್ನ ಜಿಗಜಿಣಗಿ ವಿರುದ್ಧ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸುತ್ತಿದ್ದಾರೆ.
ಮುಂಬರುವ ವಿಜಯಪುರ ಲೋಕಸಭೆಯ ಚುನಾವಣೆಗೆ ನಾನು ಸರ್ವ ಜನತಾ ಪಕ್ಷದಿಂದ ಬಿಜೆಪಿ ಅಭ್ಯರ್ಥಿಯ ನೇರವಾಗಿ ಬಿಜೆಪಿ ಅಭ್ಯರ್ಥಿಯ ವಿರುದ್ಧ ನಾನು ಸ್ಪರ್ಧೆಗಿಳಿತಾ ಇದ್ದೀನಿ.
ಜಿಗಜಿಣಗಿ ತೊಲಗಿಸಿ ವಿಜಯಪುರ ಉಳಿಸಿ ಎಂಬ ಒಂದು ಘೋಷ ವ್ಯಾಖ್ಯೆಯೊಂದಿಗೆ ಈ ಜಿಲ್ಲೆಯಲ್ಲಿ ನಾನು ಈಗಾಗಲೇ ಸಂಚಾರ ಮಾಡ್ತಾ ಇದ್ದೀನಿ. ಇನ್ನೂ ಮುಂದಿನ ದಿನಮಾನಗಳಲ್ಲಿಯೂ ಸಹಿತ ಪ್ರತಿಯೊಬ್ಬ ಮತದಾರರ ಮನೆಗೆ ಹೋಗ್ತಾ ಇದ್ದೀನಿ. ನನಗೆ ಈ ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ತುಂಬಾ ಅಪಾರವಾದ ಗೌರವವಿದೆ. ನಾನು ಮೊದಲು ಮೂಲ RSS ಕಾರ್ಯಕರ್ತನೇ, ತಾಲೂಕಾ SC ST ಬಿಜೆಪಿಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದೀನಿ ಇಂಡಿಯಲ್ಲಿ. ಈಗೇನು ಹಾಲಿ ಸಂಸದರು, ಕೇಂದ್ರ ಸಚಿವರು ಏನದಾರಲ್ರಿ, ಇವರು ಈ 10 ವರ್ಷದಲ್ಲಿ ಈ ಜಿಲ್ಲೆಗೆ ಹೇಳಿಕೊಳ್ಳುವಂತ ಒಂದು ಕೆಲಸನೂ ಏನೂ ಮಾಡಿಲ್ಲ, ಮಾಡೋದೂ ಇಲ್ಲ. ಬಂದಂತ ಅನುದಾನ ಏನಿದೆಯಪ್ಪ ಅಂತಂದ್ರೆ ಮರಳಿ ಕೇಂದ್ರಕ್ಕೆ ಹೋಗ್ಯದ. ಆಮ್ಯಾಗ ಬಯಲು ಮುಕ್ತ ಅವರು ನೈರ್ಮಲ್ಯೀಕರಣ, ಕುಡಿಯೋ ನೀರಿನ ಒಂದು ಸಚಿವರಾಗ್ಯಾರ ಸರ್. ಮತ್ತೆ ಸ್ವತಃ ಅವರ ಸ್ವಂತ ಸ್ವಗ್ರಾಮದಲ್ಲೇ ಇನ್ನೂ ಬಹಿರ್ದೇಶ ಹೋಗೋದೇ ಮುಕ್ತ ಆಗಿಲ್ಲ. ಮತ್ತೆ ಇವ್ರು ಹೆಂಗ್ ಜಿಲ್ಲಾ ಬಹಿರ್ ದೇಶ ಮುಕ್ತ ಮಾಡ್ತಾರ? ಮತ್ತೀಗ ಮೋದಿಜಿಯವರು ಪ್ರಾಮಾಣಿಕವಾಗಿ ದೇಶವನ್ನು ಆಳ್ತಾ ಇದ್ದಾರೆ, ಅವ್ರು ಸುಳ್ಳು ಹೇಳೋದು ಗೊತ್ತಿದ್ದಿತ್ತಿಲ್ರಿ. ಈ ಜಿಗಜಿಣಿಯವರು ಹೋದ ಬಳಕೆ ಇವರೇ ಅವ್ರಿಗೆ ಕಲಿಸ್ಯಾರ ಸುಳ್ಳು ಹೇಳೋದು. ಅದಕ್ಕೆ ದಯವಿಟ್ಟು ಇವ್ರು ಮಾಡಿರ್ತಕ್ಕಂಥ ಒಂದು ಶೂನ್ಯ ಕೆಲಸದ ವಿರುದ್ಧ ನಾನು ಪ್ರತಿ ಮತದಾರರ ಮನೆಗೆ ಹೋಗಿ ಇವರು ಮಾಡಿರ್ತಕ್ಕಂಥ ಕೆಲಸ ಹೇಳಿ ನಾನು ಇವ್ರ ವಿರುದ್ಧ ಹೋರಾಟಕ್ಕೆ
ಈಗ ನೀವು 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 ಇದು ಕ್ಯಾಂಟೀನ್ ನಿಂದ್ರತ್ರಿ ಅಂತಲ್ಲ, ಈಗ ಅಲ್ಲಿ ನನಗೆ ಓಟ್ ಹಾಕಂತ ಹೇಳ್ತೀರಾ ಅಥವಾ ಜಿಗಿನಿ ಓಟ್ ಹಾಕ್ಬಿಡತ್ ಹೇಳ್ತೀರಿ?
ನೋಡ್ರಿ. ಅವ್ರಿಗೆ ಈಗ ನೋಡ್ರಿ, ನಮಗೆ ಈ ಜಿಲ್ಲೆಗೆ ಅಭಿವೃದ್ಧಿ ಆಗಿಲ್ಲಪ್ಪ ಅಂತಂದ್ರೆ ಇವ್ನಿಗೆ ಇಟ್ಕೊಂಡು ಏನ್ ಮಾಡೋದ್ರಿ? ಅದಕ್ಕೆ ನನಗೆ ಓಟ್ ಹಾಕ್ರಿ, ಅವ್ನಿಗೆ ಕೆಡೋರಿ ಅಂತ ಹೇಳ್ತೀನಿ ರೀ.
ಅಂದ್ರೆ ಅಲ್ಲಿ ಪ್ರಚಾರಕ್ಕೆ ಹೋದ್ರೆ ಬರೀ ಜಿಗಜಿಣಗಿ ನ್ಯೂನತೆಗಳು ಎತ್ತಿ ತೋರಿಸ್ತಾರ ಅಥವಾ ಏನು?
ಇಲ್ಲ, ಈಗ ನೋಡ್ರಿ 10 ವರ್ಷದಾಗ ಅವರು ಅವರೇ ಅದಾರ್ರಿ, ಅವ್ರು ಬಿಟ್ಟು ಅಧಿಕಾರ ಯಾರು ಅನುಭವಿಸಿಲ್ಲ. ನಾವು ಯಾರ್ದು ಹೇಳ್ಬೇಕ್ರಿ ಈಗ? ಕಾಂಗ್ರೆಸ್ ಅವರಂತೂ ಇಲ್ಲೇ ಇಲ್ಲ, ಇಲ್ಲಿ ಅವ್ರು ಬಿಜೆಪಿ ಅದಾರ. ಮತ್ತೆ ಅವ್ರು ಮಾಡಿರ್ತಕ್ಕಂಥ ಶೂನ್ಯ ಕೆಲಸದ ವಿರುದ್ಧ ನಾವು ಹೇಳ್ಬೇಕಲ್ಲ.
ಕಳೆದ 2 ಬಾರಿ ಸಂಸದರಾಗಿ ಆಯ್ಕೆಯಾಗಿರುವ ಜಿಗಜಿಣಗಿ ಈ ಬಾರಿ ಕೇಂದ್ರ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಖಾತೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಆದರೆ ದಶಕಗಳವರೆಗೆ ಅಧಿಕಾರ ಅನುಭವಿಸಿರುವ ಜಿಗಜಿಣಗಿ ತಮ್ಮ ಸಂಸದರ ಆದರ್ಶ ಗ್ರಾಮವನ್ನೇ ಅಭಿವೃದ್ಧಿ ಮಾಡಿಲ್ಲ ಎನ್ನುವ ಆರೋಪಗಳು ಎದುರಾಗಿವೆ. ಅಲ್ಲದೆ ನೈರ್ಮಲ್ಯ ಖಾತೆ ಸಚಿವರಾಗಿದ್ದರೂ ಜಿಲ್ಲೆಯ ಬಹುತೇಕ ಗ್ರಾಮಗಳಲ್ಲಿ ಮಹಿಳೆಯರು ಬಯಲಿಗೆ ಶೌಚಾಲಯಕ್ಕೆ ಹೋಗಬೇಕಾದ ಪರಿಸ್ಥಿತಿ ಇದೆ ಎನ್ನುವ ಆಕ್ರೋಶ ಶುರುವಾಗಿದೆ. ಆದರೆ ಇದನ್ನ ಜಿಲ್ಲೆಯ ಹಿರಿಯ ಬಿಜೆಪಿ ನಾಯಕರು ತಳ್ಳಿ ಹಾಕಿದ್ದಾರೆ. ಜಿಗಜಿಣಗಿ ಸಂಸದರಾಗಿ, ಕೇಂದ್ರ ಸಚಿವರಾಗಿ ತೃಪ್ತಿದಾಯಕ ಕೆಲಸ ಮಾಡಿದ್ದಾರೆ. ಕ್ಷೇತ್ರದಾದ್ಯಂತ ಪ್ರಧಾನಿ ಮೋದಿ ಹಾಗೂ ಸಂಸದ ರಮೇಶ್ ಜಿಗಜಿಣಗಿ ಪರ ಅಲೆ ಇದೆ. ಇನ್ನು ಜಿಗಜಿಣಗಿ ಹಠಾವೋ ಅಭಿಯಾನ ಬರೀ ರಾಜಕೀಯ ಗಿಮಿಕ್ ಅಂತ ಮಾಜಿ ಸಚಿವ ಅಪ್ಪು ಪಟ್ಟಣಶೆಟ್ಟಿ ಪ್ರತಿಕ್ರಿಯಿಸಿದ್ದಾರೆ.
ಓಕೆ ಸರ್, ಈ ಮೈತ್ರಿ ಪಕ್ಷದಿಂದ ವಿಜಯಪುರ ಜಿಲ್ಲೆಗೆ ಜೆಡಿಎಸ್ಗೆ ಟಿಕೆಟ್ ಸಿಕ್ಕಿದೆ ಸರ್. ಇದು ಎಲ್ಲೋ ಒಂದು ಕಡೆಗೆ ನಿಮಗೆ ನಿಮ್ಮ ಪಕ್ಷಕ್ಕೆ ಈಸಿ ಆಯಿತು ಅಂತ ಹೇಳಿ ಸರ್, ಚುನಾವಣೆ ಬಹಳ ಈಸಿ ಆಯಿತು ಅಂತ ಹೇಳಿ.
ನಮ್ಮ ಪಕ್ಷ ಗೆಲ್ಲೋದಂತೂ ನಿಶ್ಚಿತ. JDS ಆದ್ರೂ ಅಷ್ಟೇ, ಕಾಂಗ್ರೆಸ್ ಆದ್ರೂ ಅಷ್ಟೇ. ಈಜಿ ಅನ್ನುವಂಥದ್ದು ಮಾತೇ ಇಲ್ಲ. ಇವತ್ತು ಯಾವುದೇ ಎದುರಾಳಿಯನ್ನು ನಾವು ಹಗುರವಾಗಿ ತೆಗೆದುಕೊಳ್ಳಂಗಿಲ್ಲ. ಎದುರಾಳಿ ಎದುರಾಳಿನೇ. ನಮ್ಮ ಪಕ್ಷದ ಎಲ್ಲ ರೀತಿಯ ನಾವು ಏನು ಕಾರ್ಯಕರ್ತರು ಮತ್ತು ನಮ್ಮ ಪ್ರಚಾರ, ನಮ್ಮದೇನು ಯೋಜನೆಗಳಿದಾವೆ, ಅವೆಲ್ಲ ಸಂಪೂರ್ಣವಾಗಿ ಶಕ್ತಿ ಹೆಚ್ಚಿ ನಾವು ಕೆಲಸವನ್ನು ಮಾಡ್ತೀವಿ. ಎದುರಾಳಿ ಇವತ್ತು JDSಗಿಂತ ಕಾಂಗ್ರೆಸ್ ಸ್ಟ್ರಾಂಗ್ ಅಂತ ನಾವೇನು ತಿಳ್ಕೊಂಡಿಲ್ಲ. ಎರಡೂ ಸಮನಾಗಿ ನಾವು ನೋಡಿದೀವಿ. ಯಾವುದಿದ್ರು ನಾವು ಗೆಲ್ತೀವಿ. ಇವು ಎರಡು ಸೇರಿದ್ರು ಗೆಲ್ತೀವಿ, ಎರಡು ಸೇರದೇ ಇದ್ರು ಗೆಲ್ತೀವಿ, ಕಾಂಗ್ರೆಸ್ ಆದ್ರೂ ಗೆಲ್ತೀವಿ, JDS ಆದ್ರೂ ಗೆಲ್ತೀವಿ. ಅದು JDS weak, Congress strong ಅನ್ನುವಂಥದ್ದು ನಮ್ಮ ಪ್ರಶ್ನೆ ಅಲ್ಲ. ಅದು
ಜನ ಮಾತನಾಡ್ಕೊಳ್ತಾ ಇದ್ರೆ ಚುನಾವಣೆ ಒಣವೆ ಆಗಿಬಿಡ್ತೀನಿ ನಾವು JDS ಸಿಕ್ಕಿರೋದ್ರಿಂದ, ಅಷ್ಟೊಂದು ಪ್ರಾಬಲ್ಯ ಇಲ್ಲ, ಹೇಗೆ ಒನ್ವೇ ಆಗಿಬಿಡುತ್ತೆ ಬಿಜೆಪಿ ಕಡೆಗೆ ಅಂತ ಹೇಳಿ ಸರ್.
ಜನರ ಭಾವನೆಗಳು ಅವರು ಹೇಳಿದಾರೆ. ಆದರೆ ನಮ್ಮ ಒಂದು ಅಭಿಮತ ಅಂದ್ರೆ, ನಮ್ಮ ಒಂದು ಭಾವನೆ ಅಂದ್ರೆ ಕಾಂಗ್ರೆಸ್ ಸಿಕ್ಕರೆ ಬಹಳ ತೊಂದರೆ ಆಗ್ತಾ ಅನ್ನುವಂಥದ್ದು ಏನಿಲ್ಲ, JDS ಆದ್ರೆ ಈಸಿ ಆಗ್ತಾ ಅನ್ನುವಂಥದ್ದು ಏನಿಲ್ಲ. ಎರಡೂ ಕೂಡ ಅಷ್ಟೇ ಇದೆ. ಕಾಂಗ್ರೆಸ್ ಆದರೂ ಇಷ್ಟೇ ಈಸಿಯಾಗಿ ಗೆಲ್ತಿದ್ದೀವಿ, JDS ಆದ್ರೂ ಅಷ್ಟೇ ಈಸಿ ಗೆಲ್ತೀವಿ. ಜನರು ತಿಳ್ಕೊಂಡಿದ್ರೆ ಏನೋ ಒಂದು ವಾತಾವರಣ, ಜಿಲ್ಲೆಯಲ್ಲಿ ಮಂತ್ರಿಗಳು ಹಂಗೆ ಹಿಂಗೆ ಯಾರು ಇವತ್ತು ಶಿವಾನಂದ ಪಾಟೀಲರು, ಎಂ ಪಾಟೀಲರು ಹಿಂಗೆಲ್ಲ ಭಾಳ ಇದ್ದಾರೆ, ಭಾಳ ಜೋರು ಮಾಡ್ತಾರೆ, ಕಾಂಗ್ರೆಸ್ಗೆ ಏನೋ ಸ್ವಲ್ಪ ಇದು ಅಂತ ತಿಳ್ಕೊಂಡಿದ್ರು. ಹಾಗೇನಿಲ್ಲ, ನಮ್ಗೆ ಯಾರಿದ್ರು ಅಷ್ಟೇ. ಯಾಕಂದ್ರೆ ಮತದಾರರು, ಜನರು, ಎಲ್ಲ ಸಮಾಜದ ವರ್ಗ ಜನರು ನಮ್ಮ ಭಾರತೀಯ ಜನತಾ ಪಕ್ಷ ಪರವಾಗಿ ಮೋದಿಯವರ ಒಂದು ಕಾರ್ಯವೈಖರಿ ಮೆಚ್ಚಿ ಇವತ್ತು ನಮ್ಮ ಪರವಾಗಿದ್ದಾರೆ. ನಮ್ಮ ಜಿಲ್ಲೆಯ ಸಂಸದರು ಕೂಡ ಯಾವುದೇ ಒಂದು ಕಳಂಕರಹಿತವಾದಂಥ ರಾಜಕಾರಣಿಗಳಿದ್ದಾರೆ. ನಮ್ಮ ಜಿಲ್ಲೆಯ ಸಂಸದರು 40 ವರ್ಷಗಳ ಒಂದು ರಾಜಕೀಯ ಅನುಭವದಲ್ಲಿ ಯಾವುದೇ ಒಂದು ಏನು ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ಕೆಲಸ ಮಾಡಿಲ್ಲ, ಆದಷ್ಟು ಉಪಯೋಗ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಮತ್ತು ಭರವಸೆ ಒಬ್ಬ ಜಿಲ್ಲೆಯ ನಾಯಕರು ಕೂಡ ನಾನು ಒಪ್ಕೋತೀನಿ ಅದಕ್ಕೆ.
ಸರ್, ನಿಮ್ಮದೇ ಪಕ್ಷದ ಶಾಸಕರೊಬ್ಬರು ನಿಮ್ಮದೇ ಪಕ್ಷದ ಒಬ್ಬ ಅಭ್ಯರ್ಥಿಗೆ ಈ ರೀತಿಯಾಗಿ ಓಪನ್ ಆಗೇನೆ ಗೆಲ್ಸೋದು ಬಿಡೋದು ನಮ್ಮ ಕೈಲಿದೆ, ಈ ರೀತಿ ಎಲ್ಲ ಮಾತಾಡ್ತಾರೆ.
ಅವರು ಆಡಿದ್ದು ಏನಾದರೂ ಭಾರತೀಯ ಜನತಾ ಪಕ್ಷ ಗುರಿ ಇಟ್ಟು ಆಡಿದ್ರೆ ತಪ್ಪದು. ಯಾಕಂದ್ರೆ ನಮ್ಮ ಪಕ್ಷದಿಂದ, ನಮ್ಮ ಪಕ್ಷದ ಚಿಹ್ನೆಯಿಂದ ಆರಿಸಿ ಬಂದು ಮತ್ತು ಅವ್ರ ರಾಜಕೀಯ ಭವಿಷ್ಯ ಕಂಡಿದ್ದೇ ಭಾರತೀಯ ಜನತಾ ಪಕ್ಷದಿಂದ ಅನ್ನುವಂಥದ್ದು ಅವರು ಅರಿಬೇಕು, ಅರಿತು ಮಾತನಾಡಬೇಕು. ಅರಿವು ಬಿಟ್ಟು ಮಾತನಾಡಿದ್ರೆ ಅದು ರಾಜಕೀಯ ಏನೋ ಅವರು ನನಗನ್ನಿಸ್ತ ಅಥವಾ ಅರಿವು ಬಿಟ್ಟು ಮಾತಾಡ್ಲಾತ್ತಾರೋ ಅಥವಾ ಯಾರೋ ಅವ್ರು ಮಾತಾಡಿಸ್ಲಾಕತ್ತಾರೋ ಅಥವಾ ಅವ್ರಿಗೆ ಅಷ್ಟು ಇದನ್ನೇ ಬಂದದು, ಅದು ಅನ್ಬಾರ್ದು ಭಾಷೆ ಅಷ್ಟು ಬಂದದು. ಅದು ಆ ಒಂದು ಪಕ್ಷದಲ್ಲಿ ಇದ್ಕೊಂಡು ಇವತ್ತು ವೈಯಕ್ತಿಕ ಏನೇ ದ್ವೇಷಗಳಿದ್ರು ಸಾರ್ವಜನಿಕವಾಗಿ ಇವತ್ತು ಮಾಧ್ಯಮಗಳಿಗೆ ಬರಬಾರ್ದು. ವೈಯಕ್ತಿಕವಾಗಿ ಏನೇ ಅವರು ಅವರಿಗೆ ಸಮಸ್ಯೆ ಇದ್ರು ಕುಂತು ಮಾತನಾಡಬೇಕು ಅಥವಾ ಅವ್ರ ಮನಸ್ಸಿಲ್ಲದೆ ಇದ್ರೆ ಸುಮ್ಮನೆ ಕೊಡಬೇಕು. ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥದ್ದು. ಇವತ್ತು ಒಂದು ಕಡೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು, ಇನ್ನೊಂದು ಕಡೆ ಅಭ್ಯರ್ಥಿ ಬಗ್ಗೆ ಹಗುರವಾಗಿ ಮಾತಾಡುವಂಥದ್ದು, ಇದು ಯಾವ ಒಂದು ಅವರ ಬುದ್ಧಿಮಟ್ಟ ಅನ್ನುವಂಥ ಗೊತ್ತಾಗ್ತಾರೆ. ಯಾಕಂದ್ರೆ ಇವತ್ತು ಇಲ್ಲಿ ಪ್ರತಿಯೊಂದು ಓಟ್ನು ಕೂಡ ನರೇಂದ್ರ ಮೋದಿಗೆ ಅನ್ನುವಂಥ ಕಾರ್ಯಕರ್ತರ ಭಾವನೆ ಇದೆ. ಪ್ರತಿಯೊಂದು ಓಟ್ನು ನಾವು ನರೇಂದ್ರ ಮೋದಿ ಹಾಕ್ತಾ ಇದೀವಿ. ಇವತ್ತು ಅಭ್ಯರ್ಥಿ ಯಾರೇ ಇದ್ರೂ ಕೂಡ ಮತವನ್ನ ನಾವು ಭಾರತೀಯ ಜನತಾ ಪಕ್ಷ ಕೊಡ್ತೀವಿ ಅನ್ನೋದು ಕಾರ್ಯಕರ್ತರ ಅಭಿಪ್ರಾಯ ಇದೆ.
ಇವ್ರ ನಡೆಯಿಂದ ಏನಾದ್ರು ಡ್ಯಾಮೇಜ್ ಇದೆ?
ಏನೂ ಆಗುದಿಲ್ಲ. ಇವರಿಂದ ಏನಾದರೂ ಆಗ್ತನ್ನುವಂಥದ್ದು ಅವರು ಭಾವನೆ ಇದ್ರೆ ಅದು ತಪ್ಪು ಕಲ್ಪನೆ ಅದ. ಅವ್ರು ನಾನು ಸಲಹೆ ಅಂದ್ರೆ ಸುಮ್ಮನೆ ಇದ್ಕೊಂಡು ಅವರು ಪಕ್ಷದ ಪರವಾಗಿ ಕೆಲಸ ಮಾಡಿದ್ರೆ ಒಳ್ಳೇದಾಗ್ತದೆ. ಯಾಕಂದ್ರೆ ಗೆದ್ದೇ ಗೆಲ್ತಾರೆ, ಗೆಲ್ಲುವಂತ ಒಂದು ವಾತಾವರಣ ಕೂಡ ಜಿಲ್ಲೆಯಲ್ಲಿದೆ. ಮತ್ತು ಹಿಂದೆನೂ ಕೂಡ ಅವರಿಗೆ ನಮ್ಮ ಸಂಸದರಂತ ಸಾಕಷ್ಟು ಅವರವರು ಕೂಡ ಅನ್ಯೋನ್ಯವಾಗಿದ್ದಾಗ ಒಳ್ಳೆಯ ಅವಕಾಶಗಳನ್ನು ಅವರವರಿಂದ ಪಡೆದಿದ್ದಾರೆ. ಮತ್ತು ಒಂದು ಪಕ್ಷದಿಂದ ಲಾಭ ಪಡೆದು ಅವರಿಗೆ ಪಕ್ಷಕ್ಕೆ ಇವತ್ತು ನರೇಂದ್ರ ಮೋದಿ ಅವರು ಆರಿಸಿ ಬರಲಿ ಅನ್ನೋದು ಪಕ್ಷಕ್ಕೆ ಡ್ಯಾಮೇಜ್ ಆಗುವಂಥ ಮಾತುಗಳನ್ನ ನಡೆದ್ರೆ ಇದು ನರೇಂದ್ರ ಮೋದಿ ಅವರಿಗೆ ಕೂಡ ಇವರು ಮಾತನಾಡ್ದಂಗೆ ನಾನು ಭಾವಿಸ್ಕೋತೀನಿ. ಇದು ಒಂದು ರಾಜಕೀಯ ತಂತ್ರ, ಎದುರಾಳಿಗಳ ರಾಜಕೀಯ ತಂತ್ರ ಇದೆ. ಯಾರೋ ನಾನು ಮೊನ್ನೆ ಇಂಡಿಯಲ್ಲಿ ಒಂದು ಪತ್ರಕರ್ತ ಇದು ಪ್ರೆಸ್ ಮೀಟ್ ಮಾಡಿದ ಒಂದು ಓದ್ದೆ, ಅವನ ಹೆಸರು ಇನ್ನೂರಿಗೆ ನಾನು ಕೇಳಿರಲಿಲ್ಲ. ಅವರ ಒಂದು ಸಮಾಜದ ವ್ಯಕ್ತಿಗಳು ನೀವು ಬಹುತೇಕ ನನ್ನ ಮಾಹಿತಿ ಪ್ರಕಾರ ಯಾರೂ ಅವ್ರ ಬಗ್ಗೆ ಪ್ರಬಲವಾಗಿ ಇರೋದಿಲ್ಲ. ನಾನು ಬಹಳಷ್ಟು ಜನ ಸಂಪರ್ಕದಲ್ಲಿದ್ದಾರೆ, ಅವ್ರ ಜೊತೆ ಬಹಳಷ್ಟು ವರ್ಷದಿಂದ ಸಂಪರ್ಕದಲ್ಲಿದ್ದಾರೆ. ಅವರಲ್ಲಿ ಯಾರೋ ನಮ್ಮ ಎದುರಾಳಿಗಳು ಒಬ್ಬನ ಚೂ ಬಿಡುವಂತ ಕೆಲಸ ಮಾಡಿದ್ದಾರೆ. ಅವರು ಕೂಡ ಅರ್ಥ ಮಾಡಿಕೊಂಡು ಇದ್ರ ಹಿಂದೆ ಸರಿಬೇಕನ್ನುವಂಥ ನಂದೊಂದು ಸಲಹೆ.
ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಪಕ್ಷದಲ್ಲಿನ ಶಾಸಕರೇ ಅಭ್ಯರ್ಥಿ ಬಗ್ಗೆ ಅಸಮಾಧಾನ ಹೊರಹಾಕುತ್ತಿದ್ದಾರೆ. ಹೀಗಿರುವಾಗಲೇ ದಲಿತ ಸಮುದಾಯದಲ್ಲಿ ಜಿಗಜಿಣಗಿ ವಿರುದ್ಧ ಅಸಮಾಧಾನ ಶುರುವಾಗಿರುವುದು, ದಲಿತ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸುತ್ತಿರುವುದು ಕಮಲ ಪಕ್ಷದಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಮುಂದೇನಾಗುತ್ತೋ ಕಾದು ನೋಡಬೇಕಷ್ಟೇ. ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಜ್ಞಾನಭಾರತಿ ಪರೀಕ್ಷಾ ಕೇಂದ್ರದಲ್ಲಿ ಪಿಯುಸಿ ಪರೀಕ್ಷೆಯಲ್ಲಿ ನಕಲು ಮಾಡುತ್ತಿದ್ದ 10 ವಿದ್ಯಾರ್ಥಿಗಳನ್ನು ಉಪವಿಭಾಗಾಧಿಕಾರಿ ಡಿಬಾರ್ ಮಾಡಿದ ಘಟನೆ ನಡೆದಿದೆ. ಇನ್ನು ಡಿಡಿಪಿಯು ಸಿಬ್ಬಂದಿ ಎದುರು ಡಿಬಾರ್ ಆದ ವಿದ್ಯಾರ್ಥಿಗಳ ಪಾಲಕರು ತಮ್ಮ ಮಕ್ಕಳು ನಕಲು ಮಾಡಿಲ್ಲ, ಸುಮ್ಮನೆ ನಮ್ಮ ಮಕ್ಕಳನ್ನು ಅಮಾನತು ಮಾಡಿದ್ದಾರೆ ಎಂದು ಅಳಲು ತೋಡಿಕೊಂಡರು. ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಜ್ಞಾನಭಾರತಿ ಪರೀಕ್ಷಾ ಕೇಂದ್ರದಲ್ಲಿ ಪಿಯುಸಿ ಪರೀಕ್ಷೆಯಲ್ಲಿ ನಕಲು ಮಾಡುತ್ತಿದ್ದ 10 ವಿದ್ಯಾರ್ಥಿಗಳನ್ನು ಉಪವಿಭಾಗಾಧಿಕಾರಿ ಡಿಬಾರ್ ಮಾಡಿದ ಘಟನೆ ನಡೆದಿದೆ. ವಿಜಯಪುರ ಉಪವಿಭಾಗಾಧಿಕಾರಿ ರುದ್ರೇಶ್ ನೇತೃತ್ವದಲ್ಲಿ ದಿಢೀರ್ ಭೇಟಿ ನೀಡಿ ನಕಲು ಮಾಡುತ್ತಿದ್ದ ವಿದ್ಯಾರ್ಥಿಗಳನ್ನು ಅಮಾನತು ಮಾಡಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಪರೀಕ್ಷಾ ಮೇಲ್ವಿಚಾರಕ SB Myageri, BS Biradar, SS Shivacharya, ಪರೀಕ್ಷಾ ಕೇಂದ್ರದ ಮೇಲ್ವಿಚಾರರಾದ ಟಿಎ ಹೆರಳಕರ್ ಅವರನ್ನು ಕೂಡ ಪರೀಕ್ಷಾ ಕೇಂದ್ರದಿಂದ ವಜಾಗೊಳಿಸಲಾಗಿದೆ. ಇನ್ನು ಡಿಡಿಪಿಯು ಸಿಬ್ಬಂದಿ ಎದುರು ಡಿಬಾರ್ ಆದ ವಿದ್ಯಾರ್ಥಿಗಳ ಪಾಲಕರು ತಮ್ಮ ಮಕ್ಕಳು ನಕಲು ಮಾಡಿಲ್ಲ, ಸುಮ್ಮನೆ ನಮ್ಮ ಮಕ್ಕಳನ್ನು ಅಮಾನತು ಮಾಡಿದ್ದಾರೆ ಎಂದು ಅಳಲು ತೋಡಿಕೊಂಡರು.
ಅವರು ನನಗಿಂತ ಮೊದಲೇ ಅವರು ಅಲ್ಲಿ ಬಂದಿದ್ದರು. ಚೆಕ್ ಮಾಡುವಾಗ ಹುಡುಗನ ಕೈಯಲ್ಲಿ ಕಾಪಿ ಚೀಟಿ ಸಿಕ್ಕಿದೆ ಇಲ್ಲಿಗೆ. ಅದಕ್ಕೆ MPC ಮಾಡಲಾಗಿದೆ ಅಷ್ಟೆ.
ಎಷ್ಟು ಗಂಟೆಗೆ ಮಾಡಿರಿ?
ಒಂದು 10:30 ನಂತರ 10:30 ಆಗಿರ್ಬೇಕನ್ಸುತ್ತೆ.
ಟೈಮ್ ಎಷ್ಟಾಯ್ತು ನನ್ನ ಮಗ ಬರ್ಲದಕ್ಕ ಲೆಕ್ಕ ಹೇಳ್ರಿ ನೀವೀಗ. ಟೈಮ್ ಎಷ್ಟಾಯ್ತು ನಮ್ಮ ಮಗ ಯಾಕೆ ಬಂದಿಲ್ಲ ಅಂತ ಹೇಳ್ರಿ. ನೀವೇನು ತಿಳಿಸಿ ಹೇಳ್ಬೇಕ್ರಿ, ಬಂದ್ ತರ್ಸಿ. ನಾವೇನು ತಂದೆ ತಾಯಿ ಒಂದಿನ ಬಂದ್ ಕಾಲೇಜ್ ಕುಣಿತಿಲ್ಲ ನಾವು. ನಾವು ಬಡವ್ರಿ. ಕಾಪಿ ಮಾಡೋ ಹುಡುಗನ ಅಲ್ರಿ.
MPC ಮಾಡಲಾಗಿದೆ.
ಚೀಟಿ ಅವ್ನು ಅಲ್ಲ ಅಲ್ರಿ, ಅವ ತಂದೆ ತಂದೆ ಅಲ್ರಿ ಅವ. ನಾ ಮುಂಜಾನೆ ಯಾಕೆ ಕಳ್ಸೀನ್ರಿ ಅವಾಗ ನಾನು.
ಏನೇನಾಯ್ತು ಹೇಳಿ ಸರ್?
ಅಪ್ಪ ಅಲ್ರಿ, ಕೇಳಿ ದೋಸ್ತರು ಕೇಳಿ ಚೌಡಿಸ್ನ ಅಲ್ರಿ ಅವ. ಯಾಕ ಎದು ಸಲಸಿ ಬಂದನ್ರಿ. ನಾ ಹೇಳ್ತೇವಲ್ರಿ, ನಮ್ಮ ಮಗ ಮುಂಜಾನೆ ಬಂದಿಲ್ರಿ.
ಕುಂತೇನು ಕುಂತ್ಕೊಂಡಿಲ್ಲ. ಏ ಮನಿ ಕಡೆ ಎಲ್ಲ ಅದರ ದೋಸ್ತರು ನೋಡವ. ಬಾಲೆ ಬಾಲೆ. ನಮ್ಮ ಹುಡುಗ ಏನ್ ಕಾಪಿ.
ಅದೆಂತ ಸ್ಕೂಲ್ ಅದು ಕೆಳಗಡೆ
ಶಿವಾಚಾರ್ಯ ಅಲ್ಲಿ ಏನಾದರೂ ಕಂಡು
ಇಲ್ಲ ಇಲ್ಲ
ಮತ್ತು ಬೇರೆ ಸರ್, ಮುದ್ದೇಬಿಹಾಳದಲ್ಲಿ ಇನ್ನೂ ಒಂದು ಸೆಂಟ್ರ್ ಇದೆ MGVC, ಅಲ್ಲಿ ಹೋಗಿದ್ರೆ
ಅಲ್ಲಿ ನಮ್ಮ ತಹಸೀಲ್ದಾರ್ ಕಳಿಸಿ.
ಅಲ್ಲಿ.
ಸರ್, ಯಾವುದೋ ಒಂದು ಆಡಿಯೋ ಬಹಿರಂಗ ಆಯಿತು, ಅದಕ್ಕೇ ಇವತ್ತು ತಾವು ಭಾಳ ಸ್ಟ್ರಿಕ್ಟ್ಲಿ.
ಇಲ್ಲ, ಅದೇನಿಲ್ಲ, ಸದ್ಯ ನಮಗೆ ಯಾವುದು ಕಂಡು ಬಂದಿಲ್ಲ.
ಹಾಂ ಸರ್. ಹಾಂ ಸರ್.
ಓಕೆ, ಸದ್ಯ ಇದು ಏನು ಮಾಮೂಲಿ ಎಲ್ಲ ಕಡೆ ಮೊನ್ನೆ ಅಲ್ಲಿ ಬಿಜಾಪುರ ವಿಸಿಟ್ ಮಾಡಿದ್ದೆ, ಇವತ್ತು ಮಧ್ಯ ಬೇಡ ಬರ್ತಾ ಹೋಗ್ತಾ ಇದೆ.
ಹಾಂ. ಹ್ಞೂ ಹ್ಞೂ.
Thank you.
ಚುನಾವಣಾ ಸಮಯದಲ್ಲಿ ಸ್ಪರ್ಧಾಳುಗಳು, ಆಯಾ ಪಕ್ಷಗಳ ಆಕಾಂಕ್ಷಿಗಳು ಪತ್ರಿಕಾಗೋಷ್ಠಿಗಳನ್ನು ನಡೆಸುವುದು ಕಾಮನ್. ಆದರೆ ತಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಯಾರು, ಪಕ್ಷದ ಚಿಹ್ನೆ ಏನು ಅಂತ ಗೊತ್ತಿರದೆ ಪತ್ರಿಕಾಗೋಷ್ಠಿ ನಡೆಸಿ ಟಿಕೆಟ್ ಆಕಾಂಕ್ಷಿಯೊಬ್ಬರು ತೀವ್ರ ಮುಜುಗರಕ್ಕೀಡಾದ ಘಟನೆ ನಡೆದಿದೆ. ಹೌದು, ಸರ್ವ ಜನತಾ ಪಕ್ಷದ ಅಭ್ಯರ್ಥಿ ರಾಜು ಪಡ್ಗಾನೂರ್ ಅವರಿಂದ ಸುದ್ದಿಗೋಷ್ಠಿ ನಡೆಸಿದರು. ಹಾಲಿ ಸಂಸದ ರಮೇಶ್ ಜಿಗಜಿಣಗಿ ಜಿಲ್ಲೆಗೆ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ರಮೇಶ್ ಜಿಗಜಿಣಗಿ ಅವರಿಗೆ ವಯಸ್ಸಾಗಿದೆ. ಜಿಗಜಿಣಗಿ ದಲಿತರಾಗಿರಿಯೂ ಮತ್ತೊಬ್ಬ ದಲಿತನನ್ನು ಬೆಳೆಯಲು ಬಿಡುವುದಿಲ್ಲ. ನಿರುದ್ಯೋಗ ಹೋಗಲಾಡಿಸದೇ ಇರೋ ಜಿಗಜಿಣಗಿಗೆ ಜನ ಸರಿಯಾದ ಪಾಠ ಕಲಿಸುತ್ತೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಆರೋಪಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಯಾರು ಅಂದಾಗ ಫೋನ್ ಮಾಡಿ ತಿಳಿದುಕೊಳ್ಳುತ್ತೇನೆ ಎಂದರು. ಪಕ್ಷದ ಚಿಹ್ನೆ ಹಾಗೂ ರಾಜ್ಯಾಧ್ಯಕ್ಷ ಯಾರು ಎಂದು ಗೊತ್ತಿಲ್ಲದೆ ಸರ್ವ ಜನತಾ ಪಕ್ಷದ ಲೋಕಸಭಾ ಅಭ್ಯರ್ಥಿ ರಾಜು ಪಡ್ಗಾನೂರ್ ಸುದ್ದಿಗೋಷ್ಠಿ ನಡೆಸಿ ಮುಜುಗರ ಅನುಭವಿಸಿದರು.
ಮುಂಬರುವ ಲೋಕಸಭಾ ಚುನಾವಣೆಯ ವಿಜಯಪುರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿ ಸರ್ವ ಜನತಾ ಪಕ್ಷದಿಂದ ನಾನು ಕಣಕ್ಕಿಳಿತಾ ಇದ್ದೇನೆ. ಜಿಗಜಿಣಗಿ ತೊಲಗಿಸಿ ವಿಜಯಪುರ ಉಳಿಸಿ ಎಂಬ ಒಂದು ಘೋಷವಾಕ್ಯದಿಂದ ನಾನು ಜಿಲ್ಲೆಯಲ್ಲಿ ಮತದಾರರ ಮನೆ ಬಾಗಿಲಿಗೆ ಹೋಗ್ತಾ ಇದ್ದೀನಿ. ಈ ವ್ಯಾಖ್ಯೆ ಯಾಕೆ ಇಟ್ಕೊಂಡಿನಪ್ಪ ಅಂತಂದ್ರೆ, ಸುಮಾರು 10 ವರ್ಷಗಳಿಂದ ಜಿಲ್ಲೆಯಿಂದ ಆಯ್ಕೆಯಾಗಿ ಜಿಲ್ಲೆಗೆ ಅವರು ನೀಡಿರ್ತಕ್ಕಂಥ ಕೊಡುಗೆ ಶೂನ್ಯ. ಆದ್ದರಿಂದ ನಾನು ಈ ಸಲ ಸರ್ವ ಜನತಾ ಪಕ್ಷದಿಂದ ಚುನಾವಣೆ ಕಣದಲ್ಲಿ ಉಳಿತಾ ಇದ್ದೀನಿ. ದಲಿತರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ಯುವಕರಾಗಿರ್ಬೋದು, ಈ ಜಿಲ್ಲೆಗೆ ಅವರು ಹೇಳಿಕೊಳ್ಳುವಂಥ ಕೆಲಸ ಏನೂ ಮಾಡಿಲ್ಲ, ಮಾಡೋದು ಇಲ್ಲ. ಅವರು ಇನ್ನೊಂದು ಮಾತು ಇಲ್ಲಿ ನಾನು ನೇರವಾಗಿ ಅವರಿಗೆ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೀವು ಮುಖ್ಯಮಂತ್ರಿ ಆಗುವಂಥ ಕನಸು, ಹಗಲುಗನಸನ್ನು ಬಿಟ್ಟು ಈ ಜಿಲ್ಲೆಗೆ ನೀವು ಏನು ಮಾಡಬೇಕಾಗಿತ್ತು ನೀವು ಮಾಡಿಲ್ಲ. ದಯವಿಟ್ಟು ಅದೊಂದು ಕನಸು ಬಿಡ್ರಿ.
ಸ್ವಜಾತಿಯವನ್ನೇ ನಾನು. ನೀವು ಇಲ್ಲಿಯವರೆಗೆ ಒಳ ಮೀಸಲಾತಿಯ ಬಗ್ಗೆ ಚಕಾರಶಕ್ತ ವಿಧಾನಸಭೆಯಲ್ಲಿ ಆಮೇಲೆ ಲೋಕಸಭೆಯಲ್ಲಿ ಅಲ್ಲಿ ಚರ್ಚೆ ಮಾಡಿಲ್ಲ. ಆದ್ದರಿಂದ ನಾನು ಪ್ರತಿ ತಾಲೂಕಿನಲ್ಲಿ ಎಲ್ಲ ಸಮುದಾಯದ ಜೊತೆ ಚರ್ಚೆ ಮಾಡಿ ಕಣಕ್ಕಿಳಿತಾ ಇದ್ದೀನಿ. ನೈರ್ಮಲ್ಯೀಕರಣದ ಸಚಿವರಾಗಿದ್ದೀರಿ, ಜಿಲ್ಲೆಯ ಇನ್ನೂ ಬಹಿರ್ದೇಶ ಬಯಲು ಮುಕ್ತ ಆಗಿಲ್ಲ, ಕುಡಿಯ ನೀರಿನ ಸಮಸ್ಯೆ ಹಾಹಾಕಾರ ಎದ್ದದ. ಇಂಥವೆಲ್ಲ ನೀವು ನಿಮ್ಮ ಮುಂದೆ 108 ಸಮಸ್ಯೆಗಳನ್ನು ಇಟ್ಟುಕೊಂಡು ಅವೆಲ್ಲ ಬಗೆಹರಿಸಲಾರದೆ ನೀವು ಇಲೆಕ್ಷನ್ ನಿಂದಿರ್ತೀರಿ, ಹಿರಿಯರಿದ್ದೀರಿ. ಇನ್ನಾದರೂ ರಾಜಕೀಯ ನಿವೃತ್ತಿ ಹೊಂದಿ ಯುವಕರಿಗೆ ನೀವು ಪ್ರೋತ್ಸಾಹ ಮಾಡ್ರಿ ಅಂತೇಳಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ.
ಅವ್ರ ವಿರುದ್ಧ ಹೇಗೆ ಅಭಿಯಾನ ಮಾಡ್ತೀರಿ ನೀವೀಗ ಈ ಚುನಾವಣೆ ಒಳಗೆ?
ಅವ್ರ ವಿರುದ್ಧ ರೀ ಅವರು ಮಾಡಿರ್ತಕ್ಕಂಥ ಒಂದು ಶೂನ್ಯ ಕೆಲಸದ ಹಿಡ್ಕೊಂಡು ಹೋಗ್ತೀನಿ ರೀ. ಯಾಕಪ್ಪ ಹ್ಯಾಂಗ ಹೋರಾಟ ಮಾಡ್ತೀನಪ್ಪ ಅಂತಂದ್ರೆ ನಿಮ್ಗೆ ನಾವು ಏನು ಹೇಳಲ್ಲ ಸರ್. ಪ್ರತಿಯೊಬ್ಬರ ಮತದಾರ ಮನೆಗೆ ಹೋಗಿ ಅವ್ರು ಮಾಡಿರ್ತಕ್ಕಂಥ 10 ವರ್ಷದಲ್ಲಿ ಮಾಡಿರ್ತಕ್ಕಂಥ ಅನುದಾನ ಇನ್ನು ದುರುಪಯೋಗ ಬಳಕೆನೇ ಮಾಡಿಲ್ಲ ಇವರು, ಹೊಳ್ಳಿ ಹೋಗ್ಯದು. ನಾನು ಅವರು ಸ್ವಂತ ಅವ್ರ ಊರೊಳಗೆ ಇದೇನಂತ ಶೌಚಾಲಯ ಎಲ್ಲರೂ ಹೊರಗೆ ಹೋಗ್ತಾರೆ. ಮತ್ತು ಇವರು ನೈರ್ಮಲೀಕರಣ ಸಚಿವರು. ಆಮೇಲೆ ಕುಡಿಯೋ ನೀರಿನ ಸಮಸ್ಯೆ ಜಿಲ್ಲೆಯಲ್ಲಿ ಸರ್. ಮತ್ತು 5 ವರ್ಷ ಅವ್ರು ಮೊದಲ ಸುಳ್ಳು ಹೇಳೋದು ಕಲಿಸಿದವರು ಇವರೇ ರೀ ಮೋದಿಯವ್ರಿಗೆ. ಮೋದಿಯವ್ರು ಸುಳ್ಳು ಹೇಳ್ತಿಲ್ಲ, ನಾನು ಮೋದಿ ಅಭಿಮಾನಿನೇ, ಬಟ್ ಮೋದಿಯವರಿಗೆ ಸುಳ್ಳು ಹೇಳಕ್ ಕಲಿಸಿದವರೇ ಜಿಗಜಿಣಗಿ ಅವರು. ಆದ ಕಾರಣ ಅವ್ರು ಮಾಡಿರ್ತಕ್ಕಂಥ ಒಂದು ಶೂನ್ಯದ ಇದ್ರ ಮ್ಯಾಗ ನಾನು ಪ್ರತಿ ಗ್ರಾಮಗಳಿಗೆ ಭೇಟಿ ಕೊಡ್ತಾ ಇದ್ದೀನಿ.
ಸರ್, ತೊಲಗಿಸೋದ.
ತೊಗಲಿಸೋದಪ್ಪ ಅಂದ್ರೆ ನೋಡ್ರಿ, ಮತದಾರರ ಮನಸ್ಸಿನಲ್ಲಿ ಬತ್ತ ಒಂದೇ ತಾಸನಾಗ ತೊಲಗ್ತಾರೆ ಇವರು. ಅಪ್ಪ ಸಾಹೇಬ್ ಕುರುಣೆ ಅಂತೇಳಿ ಸರ ರಾಜ್ಯದ್ದು ಪ್ರಧಾನ ಕಾರ್ಯದರ್ಶಿಗಳದಾರ ಸರ್. ಅಧ್ಯಕ್ಷರೇನಿಲ್ಲ, ಟಿಕೆಟ್ ಕನ್ಫರ್ಮ್ ಆಗಿದೆ ಸರ್, ಬೇಕಾದ್ರೆ ಅವ್ರ ಜೊತೆ ಮಾತಾಡ್ಬೋದು.
ಕರ್ನಾಟಕ ರಕ್ಷಣಾ ವೇದಿಕೆಯವರು ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಮಹಿಳಾ ಬ್ಯಾಂಕ್ ಮಾಡಬೇಕು ಹಾಗೂ ಇನ್ನಿತರ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಜಿಲ್ಲೆಯಲ್ಲಿ ಗೃಹ ಮಂತ್ರಿ ಇದ್ದು ದಿನನಿತ್ಯ ರೇಪು, ಮರ್ಡರ್, ಅನ್ಯಾಯ, ಅತ್ಯಾಚಾರ ಸರಮಾಲೆಯಾಗಿದ್ದು ಬೀದಿ ವ್ಯಾಪಾರಿಗಳಿಗೆ, ಮಹಿಳೆಯರಿಗೆ 1000 ರೂಪಾಯಿಗಳ ಪರಿಹಾರವನ್ನು ಧನ ಅಂತ ಘೋಷಣೆಯಾಗಿದೆ. ಮುಖ್ಯಮಂತ್ರಿ ಅವರು ಬೆಳಗಾವಿ ಅಧಿವೇಶನದಲ್ಲಿ ಮನವಿ ಕೊಟ್ಟಿದ್ದೇವೆ, ಇನ್ನೂ ನಮಗೆ ಪರಿಹಾರ ಕೊಟ್ಟಿಲ್ಲ. ಮಹಿಳಾ ಬ್ಯಾಂಕ್ ಮಾಡಲು ನಮಗೆ ಬಂಡವಾಳ ಸರ್ಕಾರದಿಂದ ಕೊಡಬೇಕು, ರೈತರ ಮಹಿಳೆಯರಿಗೆ ಸಾಲವನ್ನ ಕೊಡಬೇಕು, ಹೆಣ್ಣು ಮಕ್ಕಳ ಮದುವೆಗೆ 1 ಲಕ್ಷ ಕೊಡಬೇಕೆಂದು ಹಾಗೂ ಇನ್ನಿತರ ಬೇಡಿಕೆಗಳನ್ನು ಈಡೇರಿಸುವಂತೆ ಕರ್ನಾಟಕ ಮಹಿಳಾ ರಕ್ಷಣಾ ವೇದಿಕೆಯಿಂದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಮಾಡೀವಿ. ಮಹಿಳೆಯರಿಗೆ ನ್ಯಾಯ ಸಿಗಲಿ, ಮಹಿಳೆಯರಿಗೆ ಒಂದು ಕಷ್ಟಕ್ಕೆ ನಾವು ಸ್ಪಂದನ ಮಾಡಬೇಕು. ಇವತ್ತು ದಿನನಿತ್ಯ ಬಿಜಾಪುರ ಜಿಲ್ಲೆಯಲ್ಲಿ ಮಹಿಳೆಯರಿಗೆ ರೇಪು, ಮರ್ಡರ್, ಅನ್ಯಾಯ, ಅತ್ಯಾಚಾರ ತುಂಬಿ ತುಳುಕ್ತದ. ಒಂದು ದಿನ ಆರೋಪಿಗಳನ್ನ ಇವತ್ತು ಜೈಲಿಗೆ ಹಾಕಿಲ್ಲ. ಇವತ್ತು ಬರೇ ಎಲ್ಲ ಕೇಸ್ ಮುಚ್ಚಿ ಹಾಕೋದು. ಇದು ಎಲ್ಲ ಸ್ಟೇಷನ್ನಲ್ಲಿ ನೋಡಿ ನಮಗ ಶೋಷಣೆ ಅನಿಸ್ಬಿಟ್ಟದ.
ನಮ್ಮ ಬಿಜಾಪುರದಲ್ಲೇ ಒಂದು ಗೃಹ ಮಂತ್ರಿ ಇದ್ದು ನಮಗೆ ರಕ್ಷಣೆ ಇಲ್ಲ, ಮತ್ತು ಉಳಿದ ಜಿಲ್ಲೆಯಲ್ಲಿ ಏನಪ್ಪಾ ಅಂತ ನಮಗೆ ಚಿಂತೆ ಆಗಿದ್ರಿ ಸರ್. ಅದು ಒಂದೇದ್ರಿ. ಅಲ್ಲಿಂದ ಬೀದಿ ವ್ಯಾಪಾರದವ್ರಿಗೆ 10,000 ರೂಪಾಯಿ ಕೊಡ್ತೀವಿ ಅಂತ ಕುಮಾರಸ್ವಾಮಿ ದೊಡ್ಡದಾಗಿ ಎಲ್ಲಾ ಕಡೆ ಫೋಟೋ ಹಾಕದ. ಯಾರಿಗೆ 10,000 ರೂಪಾಯಿ ಕೊಟ್ಟಿಲ್ಲ. ತಮ್ಮ ಬೇಕಾದವ್ರಿಗೆ ಯಾರಿಗೆ ಆಫೀಸ್ನ ಒಂದ್ 4 ಮಂದಿ ಕೊಟ್ಟು ಅದನ್ನು ಕೋಟಿಗಟ್ಟಲೆ ಹಣ ಮುಚ್ಚಿಬಿಟ್ರು. ಅಲ್ಲಿಂದ ಮಹಿಳಾ ಬ್ಯಾಂಕ್ಗಳು ಮಾಡ್ತೀವಪ್ಪ ಅಂದ್ರೆ ಬಡ ಮಹಿಳೆಯರ ಸಂಘಗಳಿಗೆ ಬ್ಯಾಂಕ್ ಮಾಡ್ಲಾಕ ಒಂದ್ 5 ಲಕ್ಷ ನಮ್ಗೆ ಅನುದಾನ ಈ DC ಅವ್ರು ಕೊಡಬೇಕು, ನಾವು ಬ್ಯಾಂಕ್ ಮಾಡ್ಕೋಬೇಕು. ಬೇರೆ ಬ್ಯಾಂಕಿಗೆ ಹೋದ್ರೆ ಯಾರು ಸಾಲ ಕೊಡುದಿಲ್ಲ ಬಡವ್ರಿಗೆ ಅಂತ ಅದೊಂದು ಹಾಕೊಂಡಿವ್ರಿ. ಆಮ್ಯಾಗ ರೈತ ಮಹಿಳೆಯರಿಗೆ ಸಾಲ ಮನ್ನಾ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ, ಬಡತನ ತುಂಬಿ ಬಿಟ್ಟದ, ಮಳಿ ಇಲ್ಲ, ಬರಗಾಲ, ಕುಡಿಯಲ್ ನೀರಿಲ್ಲ. ಅವ್ರ ತೋಟದ ವಸ್ತಿಗೆ ಬೋರ್ ಹಾಕ್ಬೇಕು ಅವ್ರಿಗೆ, ಕುಡಿಯಕ್ ನೀರ್ ಬೇಕು ಅವ್ರಿಗೆ. ಅಲ್ಲಿಂದ ಹೆಣ್ಮಕ್ಳು ಮದ್ವಿ ಮಾಡ್ಬೇಕತ್ತೀವಿ ನಾವು. ಅಲ್ಪಸಂಖ್ಯಾತರ ಆಫೀಸ್ನಾಗ 50,000 ಕೊಡ್ತಾರ, ಉಳ್ದವ್ರಿಗೆ ಏನೇನೂ ಹೆಲ್ಪ್ ಇಲ್ಲ. 1-1 ಲಕ್ಷ ರೂಪಾಯಿ ಮದ್ವಿದು ರೊಕ್ಕ ಕೊಡ್ಲಿ ಅಂತ ಒಂದು ಆದೇಶ ನಮ್ದು.
ಎಲ್ಲ ಮಹಿಳೆಗಳಿಗೆ ರಕ್ಷಣೆ ಸಿಗ್ಬೇಕ್ರಿ. ಮತ್ತ ನಮ್ ಪ್ರಾಬ್ಲಮ್ ನಮ್ಮ ಮನೆಯವರು ಲಕ್ ಹೊಡೆದೈತ್ರಿ, ಅವರು ಮನ್ಯಾಗೆ ಮಕ್ಕೊಂಡಿರ್ತಾರೆ, ನಾವು ಒಬ್ರೇ ಕೆಲಸ ಮಾಡೋದು. ಯಾವ್ದು ನಮ್ಗ ಸಪೋರ್ಟ್ ಇಲ್ರಿ, ಸರ್ಕಾರಿ ಸಹಾಯ ಬೇಕ್ರಿ ನಮ್ಗ. ಅಂದ್ರ 3 ಮಂದಿಗ್ ನಾವ್ ಸಾಕಾಕತ್ತೀವಿ, ಯಾವ್ದು ಉದ್ಯೋಗ ಇಲ್ರಿ, ಏನಿಲ್ಲ. ಅಂದ್ರ ಪರಿಹಾರ ನಿಧಿ ಕೊಡ್ರಿ.
ನೀರಿಲ್ರಿ, ನಾವು ಬಡವ್ರದೇವ್ರಿ. ದಿನ ಟಮ್ ಟಮಿ ಹಿಂಗ್ ಕೂಲಿ ದಗದಕ್ ಹೋಗ್ತೇವ್ರಿ ಕಾಕಣಿಕೆದಿಂದ ರೀ.
ಎಲ್ಲಿಂದ ಬಂದ್ರಿ? ಯಾವ್ರಿಂದ ಬಂದ್ರಿ?
ಮತ್ತ ಕೆಟ್ಟ ಮಾಡಿದವ್ರಿ, ನಮಗ್ ನೀರಿಲ್ಲ.
ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀವಿ,
ಒಂದ್ ಏನ್ರ ಕೆಲಸ ಮಾಡ್ಬೇಕಂದ್ರ ರೊಕ್ಕ ಇಲ್ಲ. ನಮಗ್ ಏನ್ರ ಸಹಾಯ ಮಾಡ್ರಿ, ನಮ್ಗಡೆ ಸಾಲ ಅದು ಹಾಕ್ರಿ, ಏನ್ರ ಉದ್ಯೋಗ ಮಾಡ್ಕೋತೇವ, ಪರಿಹಾರ ನಿಧಿ ಕೊಡ್ರಿ.
ಪರಿಹಾರ ನಿಧಿ ಕೊಡ್ರಿ 10,000.
ನಾವ್ ಹೋಗಿಲ್ರಿ, ಅಲ್ಲಿ ಎಲ್ಲಿ ಹೋಗೇ ಇಲ್ರಿ.
ನೀರಾವರಿ.
ನಾವು ಹೋಗೇ ಇಲ್ರಿ, ಎಲ್ಲಿ ಕೇಳೇ ಇಲ್ಲ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸ್ವ ಸಮುದಾಯದಿಂದಲೇ ಶುರುವಾಗಿದೆ ಜಿಗಜಿಣಗಿ ಹಠಾವೋ ಅಭಿಯಾನ. ಲೋಕಸಂಗ್ರಾಮದಲ್ಲಿ ಕಮಲ ಪಕ್ಷಕ್ಕೆ ಬೀಳುತ್ತಾ ಭಾರಿ ಗುನ್ನ. ಪಿಯುಸಿ ಪರೀಕ್ಷೆಯಲ್ಲಿ ನಕಲು ಮಾಡುತ್ತಿದ್ದ 10 ವಿದ್ಯಾರ್ಥಿಗಳನ್ನು ಉಪವಿಭಾಗಾಧಿಕಾರಿಯಿಂದ ಡಿಬಾರ್. ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಜ್ಞಾನಭಾರತಿ ಪರೀಕ್ಷಾ ಕೇಂದ್ರದಲ್ಲಿ ಘಟನೆ. ಹಾಲಿ ಸಂಸದ ರಮೇಶ್ ಜಿಗಜಿಣಗಿ ಜಿಲ್ಲೆಗೆ ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ತಮ್ಮ ಪಕ್ಷದ ರಾಜ್ಯಾಧ್ಯಕ್ಷ ಯಾರು, ಪಕ್ಷದ ಚಿಹ್ನೆ ಏನು ಅಂತ ಗೊತ್ತಿರದ ಅಭ್ಯರ್ಥಿಯಿಂದ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿಕೆ. ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು, ಮಹಿಳಾ ಬ್ಯಾಂಕ್ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV news. ಸುದ್ದಿ ನೇರ ನಿರಂತರ.